बाबास किये नम रत्न दशुभ दारिया बेळागुवास किये बेळागुवास किये नम रत्न दशुभ दारिया ಚಂದ್ರಕಾಂತಿಯಲ್ಲಿ ಬಂದು ನಿಂದ ಚೆಲುವಣ ಇಂದ್ರನಂತೆ ಇಲ್ಲಿ ಕುಳಿತು ನಕ್ಕು ನಡೆಯುವ ಬೆಳಗುವ ಬಾಸಖಿಯೇ ನಮರತ್ನದ ಶುಭ ದಾರತೀಯ ಬೆಳಗುವ ಬಾಸಖಿಯೇ ಕಣ್ಣ ತುಂಬ ನೋಡಿ ನಲಿದು ಬೆಳಗ್ಗೆ ಜ್ಯೋತಿಯ ನೋಡಿನಲ್ಲಿ ಬೆಳಗ್ಗೆ ಜ್ಯೋತಿಯ ಪ್ರೇಮದಿಂದ ಇಡಿಸಿ ಹಣೆಗೆ ಶುಭದ ರಕ್ಷೆಯ ಪ್ರೇಮದಿಂದ ಇಡಿಸಿ ಹಣೆಗೆ ಶುಭದ ರಕ್ಷೆಯ ಬೆಳಗುವ ಬಾಸಖಿಯೇ ರತ್ನದ ಶುಭ ದಾರತೀಯ ಬೆಳಗುವ ಬಾಸಖಿಯೇ